ನನ್ನ ಹೆಸರು ಹರೀಶ್ ಅಂತ. ನಾನು ಸಿ ಆರ್ ಉತ್ತರ ಘಟಕ ಬೆಂಗಳೂರು, ಇಲ್ಲಿ ಆರ್ಮರರ್ ಆಯುಧಗಾರನಾಗಿ ಕರ್ತವ್ಯ ಮಾಡ್ತಾ ಇದ್ದೇನೆ. ವರ್ಷದಲ್ಲಿ ಎರಡು ಸಲ ಸಿಬ್ಬಂದಿಯವರಿಗೆ ಫೈರಿಂಗ್ ನಡೆಯುತ್ತೆ. ಗುಂಡುಗುರಿ ಅಭ್ಯಾಸ. ಗುಂಡುಗುರಿ ಅಭ್ಯಾಸ ಅಂದರೆ ಈಗ ಇಲ್ಲಿ ನಮ್ಮ ಸಿಬ್ಬಂದಿಯವರಿಗೆ ಅರ್ಧವಾರ್ಷಿಕ ಗುರಿ ಅಭ್ಯಾಸ, ಈ ವರ್ಷದ ಪ್ರಥಮ ಅರ್ಧವಾರ್ಷಿಕ ಗುರಿ ಅಭ್ಯಾಸವನ್ನು ಮಾಡೋದಕ್ಕೆ ಹಮ್ಮಿಕೊಂಡಿದ್ದು. ಅದೇ ರೀತಿ ನಮ್ಮ ಸಿಬ್ಬಂದಿಗಳಿಗೆ ಅನುಕೂಲವಾಗಿರ್ತಕ್ಕಂಥ ಎಸ್ ಎಲ್ ಆರ್ ಆಯುಧ, ಪ್ರತಿನಿತ್ಯ ಎಸ್ ಎಲ್ ಆರ್ ಹಾಗೂ ಪಂಪ್ ಆಕ್ಷನ್ ಗನ್ಗಳನ್ನ ಅವರು ಕರ್ತವ್ಯಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ. ಅದೇ ರೀತಿ ಅವರಿಗೆ ಆ ಆಯುಧಗಳಲ್ಲಿ ಗುಂಡು ಗುರಿ ಅಭ್ಯಾಸವನ್ನು ಮಾಡಿಕೊಂಡಿದ್ದೇವೆ. ಇದಾದ ನಂತರ ಅಧಿಕಾರಿಯವರಿಗೆ, ಎ ಎಸ್ ಐಯಿಂದ ಮೇಲ್ಪಟ್ಟ ಅಧಿಕಾರಿಯವರಿಗೆ ನಮ್ಮಲ್ಲಿ ಉಪಯೋಗಿಸ್ತಕ್ಕಂಥ ಪಿಸ್ತೂಲ್ ಆಯುಧದಲ್ಲಿ ಗುರಿ ಅಭ್ಯಾಸವನ್ನು ಮಾಡಿಸ್ತಾ ಇದ್ದೇವೆ. ಅದ್ರ ಜೊತೆಗೆ ಅಂಗರಕ್ಷಕರು, ಗನ್ಮ್ಯಾನ್ ಕರ್ತವ್ಯ ಮಾಡ್ತಾ ಇರ್ತಕ್ಕಂಥ ಸಿಬ್ಬಂದಿಯವರಿಗೆ ಪಿಸ್ತೂಲ್ನಲ್ಲಿ ನಾವು ಫೈರಿಂಗನ್ನು ಮಾಡಿಸ್ತಾ ಇದ್ದೇವೆ. ಇದರಿಂದ ನಮ್ಮಲ್ಲಿ ದಿನನಿತ್ಯ ಕರ್ತವ್ಯಕ್ಕೆ ತಗೊಂಡೋಗ್ತಕ್ಕಂಥ ಆಯುಧಗಳನ್ನ ಅವ್ರು ಯಾವ ರೀತಿ ಉಪಯೋಗಿಸ್ಬೇಕು, ಅದನ್ನು ಯಾವ ಸಮಯದಲ್ಲಿ ಬಳಸಬೇಕು, ಮಾಬ್ ಆಪರೇಷನ್ ಸಂದರ್ಭದಲ್ಲಿ ಯಾವ ರೀತಿ ಅವರು ಮುಂಜಾಗ್ರತಾ ಕ್ರಮಗಳನ್ನ ತೆಗೆದುಕೊಳ್ಬೇಕು ಅನ್ನೋದನ್ನ ನಾವು ಪುನರ್ಮನನ ತರಬೇತಿಯನ್ನಾಗಿ ಇಲ್ಲೇ ರೇಂಜ್ನಲ್ಲೇ ಅವರಿಗೆ ತಿಳಿಸ್ಕೊಡ್ತಾ ಗುರಿ ಅಭ್ಯಾಸವನ್ನು ಮಾಡಿಸ್ತಾ ಇರ್ತೇವೆ.